ಪ್ರೀತಿಯ ವೀಕ್ಷಕರೇ, ಬಹಳ ದಿನದಿಂದ ನನ್ನ ಮನಸ್ಸಿನಾಗಿರುವಂತ ಒಂದು ಮಾತನ್ನ ನಿಮ್ಮ ಜೊತೆ ಹಂಚ್ಕೋಬೇಕು. ಫಸ್ಟಿಗೆ ನಮ್ಮ Halli Kiddi ಚಾನಲ್ ಮಾಡಿದಾಗ ಸ್ನೇಹಿತರೆ ಬಹಳ ಚಂದ ವಿವರ್ಸ್ ಇದ್ದರ್ರಿ, ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಜನ ನೋಡ್ತಿದ್ರು, ಕಮೆಂಟ್ ಮಾಡ್ತಿದ್ರು, ಜೊತೆಗೆ ಲೈಕ್ ಕೊಡ್ತಿದ್ರಿ. ಅವಾಗ 3 ತಿಂಗಳಿಗೆ ಒಮ್ಮೆ ನನಗೆ ಪೇಮೆಂಟ್ ಬರ್ತಿತ್ರಿ. ಬಟ್ ಇತ್ತೀಚೆಗೆ ತುಂಬಾ ಬೇಜಾರಾಗೈತ್ರಿ, ಲೈಕ್ಸು ಇಲ್ಲ, ಜೊತೆಗೆ ಇವಾಗ ಸ್ವಲ್ಪ ಕಮೆಂಟ್ ಬರತ್ತಾವು ನಿಮ್ಮೆಲ್ಲರ ಆಶೀರ್ವಾದದಿಂದ. ಆಮೇಲೆ ವ್ಯೂವರ್ಸ್ ಅಂತೂ ಏನೂ ಇಲ್ಲ, ಬಹಳ ಕಡಿಮೆ ಆಗ್ಯಾರ. ಸೊ ಹಾಗಾಗಿ 6 ತಿಂಗಳಾತ್ರಿ ಪೇಮೆಂಟ್ ಬರ್ತಾ ಇಲ್ಲ. ತುಂಬಾ ಬೇಜಾರಾಗ್ತೈತ್ರಿ. ಪ್ರಾರಂಭದಲ್ಲಿ ಚೆನ್ನಾಗಿರುವಂತ ಒಂದು ರೆಸ್ಪಾನ್ಸ್ ಇವಾಗ ಒಮ್ಮಿಂದ ಒಮ್ಮೆಗೆ ಕಡಿಮೆ ಆಗೈತಿ. ಬಟ್ ಅದಕ್ಕೆ ಕಾರಣ ಏನು ನನಗೆ ಗುರ್ತಿಲ್ಲ, ದೇವ್ರಿಗೆ ಗುರ್ತು. 6 ತಿಂಗಳಾತ್ರಿ, 1 ರೂಪಾಯಿನೂ ನನಗಿನ್ನೂ ಅರ್ನಿಂಗ್ ಬಂದಿಲ್ಲ. ತುಂಬಾ ಮನಸ್ಸಿಗೆ ಬೇಜಾರಾಕೈತಿ. ಬಟ್ ನಿಮ್ಮ ಕಮೆಂಟ್ ಓದ್ತೀನಲ್ರಿ, ನನಗೆಲ್ಲ ಮರ್ತು ಬಿಡ್ತೈತಿ. ಮತ್ತೆ ನಾನು ಇನ್ನೂ ಚೆನ್ನಾಗಿ ಕತೆ ಮಾಡ್ಬೇಕಂತ ಹೇಳಿ ನನ್ನ ಮನಸ್ಸಿನಾಗ ಉತ್ಸಾಹ ಹೋಗ್ತೈತಿ. ಸೊ ಹಾಗಾಗಿ ಪದೇ ಪದೇ ನಿಮ್ಮ ಕಮೆಂಟನ್ನು ಓದ್ತಾ ಇರ್ತೀನಿ, ಸ್ವಲ್ಪ ಮನಸ್ಸಿಗೆ ಖುಷಿ ಕೊಡ್ತೈತೆ ಅಂತ ಹೇಳಿ. ಅದಕ್ಕೆ ಸ್ನೇಹಿತರೆ, ದಯಮಾಡಿ ನಮ್ಮ ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಹಂಗ ನಿಮ್ಮ ಬಂಧು ಬಾಂಧವರಿಗೆ, ಹಂಗ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ನಮ್ಮ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಿಗೆ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಬಹಳಷ್ಟು ತಿಂಡಿ ತಿನಿಸುಗಳನ್ನ ನಾವು ಮಾಡ್ತೀವ್ರಿ. ಚಟ್ನಿ ಒಳಗಂತೂ ಕೇಳಬೇಡ್ರಿ, ಬಹಳ ವೆರೈಟಿ. ಹಂಗ ಉಪ್ಪಿನಕಾಯಿ, ಕರಿಂಡಿ, ಶಾಂಡ್ಗಿ, ಹಪ್ಪಳ ಎಷ್ಟು ತರ ಮಾಡ್ತೀವ್ರಿ. ಅಷ್ಟೇ ಅಲ್ಲ, ಮತ್ತೆ ಇದನ್ನ ಶೇಂಗಾ ಹೋಳಿಗೆ ಆಗಿರ್ಬೋದು, ಎಳ್ಳು ಹೋಳಿಗೆ ಆಗಿರ್ಬೋದು, ಆಮೇಲೆ ಉಂಡಿಗಳೊಳಗ ಎಷ್ಟು ವೆರೈಟಿ ಉಂಡಿ ಮಾಡ್ತೀವ್ರಿ. ಅದನ್ನ ನಮ್ಮ ಹಳ್ಳಿ ಒಳಗ ಬಹಳ ಅಚ್ಚುಕಟ್ಟಾಗಿ ತುಂಬಾ ರುಚಿಯಾಗಿ ಮಾಡ್ತಾರ್ರಿ. ಅದಕ್ಕೆ ನಮ್ಮ ಆತ್ಮೀಯರು ನನಗ, ಭಾಗ್ಯಲಕ್ಷ್ಮಿ ನೀವು ಈ ಎಲ್ಲಾ ವೆರೈಟಿ ಇಷ್ಟು ರುಚಿಕರವಾಗಿ ಮಾಡ್ತೀರಿ, ಸೊ ನೀವು ಯಾಕೆ ಇದ್ರದೊಂದು ವ್ಯಾಪಾರ ಚಾಲೂ ಮಾಡ್ರಿ ನೀವು, ಇದು ಬಹಳ ಕಿಕ್ ಆಕೈತಿ. ಯಾಕಂದ್ರೆ ನಿಮ್ದು ಫುಲ್ ಎಲ್ಲ ಯಾವುದೇ ಕಲಬೆರಕೆ ಇಲ್ಲದೆ ಇರುವಂತ ಎಲ್ಲ ಐಟಮ್ ಅನ್ನ ನೀವು ಹೊಲದಾಗ ಬೆಳೆದಿರುವಂತದ್ದನ್ನ ಅದನ್ನ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿ ಸ್ವಚ್ಛತೆಯಿಂದ ಮಾಡ್ತೀರಿ. ಸೊ ಇಂಥ ಕ್ವಾಲಿಟಿದು ಏನಾದರೂ ಜನರಿಗೆ ಸಿಕ್ತಂದ್ರೆ ನಿಮ್ಮ ಬಿಸ್ನೆಸ್ ಆಗ್ತೈತಿ. ಸೊ ಅವ್ರಿಗೂ ಕೂಡ ಒಳ್ಳೇದು, ಒಂದು ಕೆಮಿಕಲ್ ಇರ್ಲಾರ್ದಂಥದ್ದು ತಿಂಡಿ ತಿನಿಸು ಕೂಡ ಅವ್ರಿಗೂ ಕೊಟ್ಟದ್ದು ನಿಮ್ಮ ಮನಸ್ಸಿಗೆ ತೃಪ್ತಿ ಅಂತ ಹೇಳಿ ಬಹಳಷ್ಟು ಜನ ನನಗೆ ಇದನ್ನ ಹೇಳ್ಯಾರ ಐಡಿಯಾ. ಬಟ್ ನಾನು ನಮ್ದು ಹಳ್ಳಿ ಊರಾಗಿರೋದ್ರಿಂದ ಇಲ್ಲಿ ಏನು ಅಂತದ್ದು ಬಿಸ್ನೆಸ್ ಏನು ಆಗೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಇಲ್ಲಿ ಮನೆಯೊಳಗೆ ಮಾಡಿ ಇಟ್ಕೋತಾರ್ರಿ. ಬಟ್ ಇಲ್ಲಿ ಅದೇನು ಕಿಕ್ ಆಗೋದಿಲ್ಲ ಅಂತ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. 2 ವರ್ಷದ ಹಿಂದೆ ಸ್ನೇಹಿತರೆ, ನಮ್ಮ ಮನೆಯವರು ಪರಿಚಯದವರು ಒಬ್ರು ಲಂಡನ್ ಒಳಗೆ ಇರ್ತಾರ್ರಿ. ಅವರು ಇಲ್ಲಿ ನಮ್ಮ ಊರಿಗೆ ಬಂದಿದ್ರು ರಜಕ್ಕೆ. ಅವ್ರದ್ದು ಕೂಡ ಮೇನ್ ಪ್ರಾಪರ್ ನಮ್ಮೂರ ರೀ. ಇಲ್ಲಿ ಬಂದಾಗ ಅವರು ನನಗೊಂಚೂರು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೊಡ್ರಿ, ನಮ್ಮ ಕೈ ಒಳಗೆ ತಡೆಯಂಗಿಲ್ಲ, ಹುಳ ಆಗ್ತೈತಿ, ಇಲ್ಲ ವಾಸನೆ ಬರ್ತೈತಿ, ಕೆಟ್ಟ ಹೋಗ್ತೈತಿ ಅಂತಂದ್ರೆ ಪಾಪ ಎಲ್ಲಾ ಸಾಮಾನನ್ನ ತಂದು ಕೊಟ್ರಿ. ನಾನು ಅದನ್ನ ತೊಳೆದು ಹೆಚ್ಚಿ ಅದಕ್ಕೆಲ್ಲ ಮಸಾಲ ಹಾಕಿ ರೆಡಿ ಮಾಡಿ ಒಂದೆರಡು ದಿನ ನಮ್ಮ ಮನೆಯೊಳಗೆ ಇಟ್ಕೊಂಡೆ. ಆಮೇಲೆ ಉಪ್ಪು ಖಾರ ಎಲ್ಲ ಬೆಲ್ಲ ಸರಿ ಐತಿಲ್ಲ ಅಂತ ನೋಡಿ ಮತ್ತೊಂಚೂರು ಬೆಲ್ಲ ಕಡಿಮೆ ಆಗಿತ್ರಿ, ಮತ್ತೊಂಚೂರು ಬೆಲ್ಲ ಹಾಕಿ ಅದನ್ನೆಲ್ಲ ರುಚಿ ಕರೆಕ್ಟ್ ಮಾಡಿ ಅವರಿಗೆ ಕೊಟ್ಟೆ.
ಅದನ್ನ ಅವರು ಲಂಡನ್ನಿಗೆ ತಗೊಂಡು ಹೋದ್ರಿ. ಅಲ್ಲಿ ತಗೊಂಡು ಹೋದಾಗ ಅವ್ರು ಇಲ್ಲಿದೆಲ್ಲ ತಿಂಡಿ ತಿನಿಸನ್ನ ಒಯ್ದಿರ್ತಾರಲ್ರಿ, ಅಲ್ಲಿರುವಂತ ನಮ್ಮ ಇಂಡಿಯನ್ಸ್ ಅನ್ನ ಕರೆದ ಒಂದು ದಿನ ಪಾರ್ಟಿ ಮಾಡ್ತಾರಂತ್ರಿ ಅವ್ರು. ಅಂದ್ರೆ ಈ ಕಡೆಗೆಲ್ಲ ತಿನ್ನಕ್ ಒಯ್ದಿರ್ತಾರಲ್ಲ, ಪಾಪ ಅಲ್ಲೇ ಸಿಗೋದಿಲ್ಲ ಅಂತ ಹೇಳಿ ಅವರು ತಮ್ಮ ಮನೆಯೊಳಗೆ ಅದನ್ನೆಲ್ಲ ಉಣ್ಣಾಕ ರೆಡಿ ಮಾಡಿ ಅಡ್ಗೆ ಮಾಡಿ ಅವ್ರನ್ನ ಪಾರ್ಟಿ ಕರೀತಾರಂತ. ಹಂಗ ಒಂದು ದಿನ ಅವರು ತಮ್ಮ ಆತ್ಮೀಯರನ್ನ ಅಲ್ಲೇ ಇದ್ದವ್ರನ್ನ ಕರೆದಾರ, ನಮ್ಮ ಇಂಡಿಯನ್ಸ್ ಮತ್ತೆ ಅಲ್ಲಿಯವರು ಕೂಡ ಕರೆದಿದ್ರಂತ. ಅವರು ಉಪ್ಪಿನಕಾಯಿ ತಿಂದ ಇದು ಏನು ಅಂತ ಕೇಳಿದ್ರಂತ್ರಿ. ಅವಾಗ ಹಿಂಗ್ರಿ ನಮ್ಮೂರಲ್ಲಿ ಭಾಗ್ಯಲಕ್ಷ್ಮಿ ಅಂತ ಹಿಂಗದಾರ್ರಿ, ಅವ್ರ ಹತ್ರ ನಾವು ಹಾಕಿಸ್ಕೊಂಡ್ ಬಂದ್ವಿ, ಅದಕ್ಕೆ ನೀವು ಟೇಸ್ಟ್ ಮಾಡ್ರಿ ಅಂತ ಹೇಳಿ ನಾನು ಹೆಚ್ಚು ಕಡಿಮೆ ಅವ್ರಿಗೆ ಒಂದು 2 ಕೆಜಿ ಉಪ್ಪಿನಕಾಯಿ ಕೊಟ್ಟಿದ್ದೆ ರೀ ಹಾಕಿ. ಅದ್ರೊಳಗ ಒಂದ್ 50 ಜನ ಏನೋ ಇದ್ರಂತ್ರಿ ಪಾರ್ಟಿ ಒಳಗ, ಅರ್ಧಕ್ಕರ್ಧ ಉಪ್ಪಿನಕಾಯಿ ಖಾಲಿ ಮಾಡಿದ್ರಂತ. ಭಾಳ ಚಲೋ ಆಗೈತ್ರಿ, ಭಾಳ ಟೇಸ್ಟ್ ಐತಿ, ಎಲ್ಲ ಕೂಡ ಸರಿಯಾಗಿ ಐತಿ ಮಸಾಲ, ತುಂಬಾ ಖುಷಿ ಆತ್ರಿ ಅಂತ ನನಗೆ ಅಲ್ಲಿಂದ ಅವರು ನನಗೆ ವಿಡಿಯೋ ಕಾಲ್ ಮಾಡಿದ್ರಿ. ಮಾಡಿ, ಮೇಡಮ್ ಏನ್ರಿ ಉಪ್ಪಿನಕಾಯಿ ನಿಮ್ದು ನಿಜವಾಗ್ಲೂ ಭಾಳ ಟೇಸ್ಟ್ ಐತ್ರಿ, ನಮಗೆ ಉತ್ತರ ಕರ್ನಾಟಕದವ್ರು ನಾವು ಭಾಳ ದಿನದಿಂದ ಹಿಂದೆ ನಾವು ಇಲ್ಲಿ ಬಂದು ಸೆಟ್ಲ್ ಆಗೇವಿ, ಬಟ್ ಇಂಥ ಉಪ್ಪಿನಕಾಯಿ ನಮ್ಗೆ ಎಲ್ಲೂ ಸಿಕ್ಕಿರ್ಲಿಲ್ಲ, ಭಾಳ ಖುಷಿ ಆತ್ರಿ ಮೇಡಮ್, ನಮ್ಮ ಇಂಡಿಯಾದ ನೆನಪು ಬಂತು ನಮ್ಗೆ ಉಪ್ಪಿನಕಾಯಿ ತಿಂದಿಂದ, ತುಂಬಾ ಚೆನ್ನಾಗೈತ್ರಿ, ನೀವು ಯಾಕೆ ಇದ್ರ ಬಿಸ್ನೆಸ್ ಮಾಡಬಾರ್ದಂತ ನನಗೆ ಪಾಪ ಹೇಳಕ್ ಕುಂತ್ರಿ ವಿಡಿಯೋ ಕಾಲ್ನಾಗ. ನಾನು ನಮ್ಮ ಹಳ್ಳಿ ಒಳಗೆ ಯಾರು ತಗೋತಾರ್ರಿ, ಎಲ್ಲಾರು ಮನೆಯೊಳಗೆ ಹಾಕ್ತಾರ ಉಪ್ಪಿನಕಾಯಿ, ಇಲ್ಲಿ ಯಾರು ತಗೊಳ್ಳೋದಿಲ್ರಿ ಅಂತಂದು ನಾ ಅಂದೆ. ಅಲ್ಲಿ ಬಿಡ್ರಿ ಮೇಡಮ್, ನೀವು ನೋಡ್ರಿ ಅಡ್ವರ್ಟೈಸ್ಮೆಂಟ್ ಮಾಡ್ಕೋರಿ, ನಿಮ್ಮ ರುಚಿ ಎಲ್ಲೇ ಸಿಗೋದಿಲ್ಲ, ನಮಗೂ ಕೂಡ ನೀವು ವರ್ಷ ವರ್ಷ ನಿಮ್ದೊಂದು ಅಮೌಂಟ್ ಹೇಳ್ರಿ, ನಮಗೆ ಹಾಕಿ ಕೊಟ್ಟು ಬಿಡ್ರಿಪ್ಪ, ನಾವು ಇಲ್ಲಿಂದ ತಗೊಂಡು ಹೋಗ್ತೀವಿ ಲಂಡನಿಗೆ ಅಂತ ನನಗೆ ಹೇಳಿದ್ರು. ಸೊ ಅವಾಗ ಅನಿಸ್ತ್ರಿ, ಅಂದ್ರೆ ನಮಗಿಲ್ಲಿ ಹಳ್ಳ್ಯಾಗಿರೋರು ಕಾಮನ್, ಬಟ್ ಈಗ ನೋಡ್ರಿ ಹಳ್ಳ್ಯಾಗಿರೋರು ಅಂತ ಅನ್ನೋದಕ್ಕಿಂತನೂ ಈಗ ಜಾಬಿಗೆ ಹೋಗ್ತಿರ್ತಾರೆ ಎಷ್ಟೋ ಜನ. ಸೊ ಅವರಿಗೆ ಮಾಡ್ಕೊಳಕ್ ಟೈಮ್ ಇರಂಗಿಲ್ಲ, ಬರ್ತೈತಂದ್ರೂ ಟೈಮ್ ಇರೋದಿಲ್ಲ, ಬಾಡಿಗೆ ಮನೆಯೊಳಗಿರ್ತಾರ, ಜಗನೂ ಸಣ್ಣದಿರ್ತೈತಿ, ಏನೋ ಒಣ ಕೊಳಕು ಅನುಕೂಲ ಇರೋದಿಲ್ಲ ಕೆಲವೊಬ್ಬರಿಗೆ. ಸೊ ಅಂಥವ್ರಿಗೂ ಕೂಡ ಉಪಯೋಗ ಆಗ್ತೈತಲ್ಲ ಅಂತ ಕುಂತು ವಿಚಾರ ಮಾಡಿದೆ. ಅವರು ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಗುರೋಳ್ ಚಟ್ನಿ, ಶೇಂಗಾ ಚಟ್ನಿ, ಅಕ್ಷಿ ಚಟ್ನಿ ನಮ್ಗೆ ಇಷ್ಟನ್ನು ಮಾಡಿ ಇಡ್ರಿ, ನಾವು ಬರೋ ಒಂದು 15 ದಿನದ ಮುಂಚೆ ನಿಮ್ಗೆ ಹೇಳ್ತೀವಿ, ನಮ್ಗೆ ಅವನ್ನೆಲ್ಲ ರೆಡಿ ಮಾಡಿ ಇಡ್ರಿ ನೀವು ಭಾಗ್ಯ ಅಂತೇಳಿ ನನಗೆ ಹೇಳಿದ್ರಿ. ಜೊತೆಗೆ ನನಗೊಂದು ಸೆಂಟ್ ಬಾಟಲ್ ಮತ್ತೊಂದು ಮೇಕಪ್ ಕಿಟ್ಟನ್ನು ಗಿಫ್ಟ್ ಕಳ್ಸಾರ್ರಿ. ಆ ಉಪ್ಪಿನಕಾಯಿ ತಿಂದವ್ರು ಅವ್ರ ಮನೆ ಬಾಜುದವ್ರಂತ್ರಿ, ಮೇಡಮ್ ಅವ್ರಿಗೆ ಕೊಡ್ರಿ, ಅವ್ರ ಉಪ್ಪಿನಕಾಯಿ ಮಾತ್ರ ನಾವು ಮರೆಯೋದಿಲ್ಲ, ಅವ್ರಿಗೆ ಇದನ್ನ ಗಿಫ್ಟ್ ಕೊಡ್ರಿ ಅಂತ ಕೊಟ್ಟು ಕಳ್ಸಾರ್ರಿ. ಭಾಳ ಖುಷಿ ಆತ್ರಿ. ಅಲ್ಲಿಂದ ಪಾಪ ಒಂದು ಉಪ್ಪಿನಕಾಯಿ ಸಂಬಂಧ ನಾನು ವಿಡಿಯೋ ಕಾಲ್ ಮಾಡಿ ಜೊತೆಗೆ ನಾನು ಗಿಫ್ಟ್ ಕೊಟ್ಟು ಕಳ್ಸಾರ. ಬಟ್ ನಾನು ಸೆಂಟು ಯೂಸ್ ಮಾಡೋದಿಲ್ಲ, ಮೇಕಪ್ ಹೆಂಗ್ ಹಾಕೋಬೇಕಂತನೂ ನನಗೆ ಗೊತ್ತಿಲ್ರಿ. ಆ ಎರಡು ಗಿಫ್ಟನ್ನ ನನ್ನ ಮಗಳಿಗೆ ನಾ ಗಿಫ್ಟ್ ಕೊಟ್ಟೆ ರೀ. ಇಲ್ಲಿ ಗಿಫ್ಟ್ ಕೊಟ್ಟಿದ್ದಕ್ಕಿಂತ ಅವರು ಫೋನ್ ಮಾಡಿ ಮೇಡಮ್ ಈ ಬಿಸ್ನೆಸ್ ಮಾಡ್ರಿ ನೀವು, ಭಾಳ ಇದನ್ನ ಆಕೇತ್ ಅಂತ ಹೇಳ್ತಾರಲ್ಲ, ಸೊ ಅವರು ಒಂದು ಅಭಿಮಾನ ಪ್ರೀತಿ ನೋಡಿ ತುಂಬಾ ಖುಷಿ ಆಕೇತ್ರಿ. ಜೊತೆಗೆ ನಾವು ಭಾರತೀಯರಂದ್ರೆ ಎಷ್ಟೊಂದು ಎಲ್ಲೋ ಇರ್ಲಿ ಜಗತ್ತಿನ ಮೂಲೆಗ, ಬಟ್ ಫೋನ್ ಮಾಡಿ ಕನ್ನಡದಾಗ ಮಾತಾಡಿ ನೀವು ಬಿಸ್ನೆಸ್ ಮಾಡ್ರಿ ಇದ್ರದಂತ ಎನ್ಕರೇಜ್ ಮಾಡ್ತಾರಲ್ಲ, ಅದಕ್ಕೆ ತುಂಬಾ ಖುಷಿ ಆಕೇತ್ರಿ. ಹೆಂಗಲ್ಲ ಜೀವನ ಹೆಂಗೆಂಗೆ ಇರ್ತೈತಿ ಮನುಷ್ಯನ ಜೀವನದಾಗ, ಹೆಂಗೆಂಗ ಒಂದೊಂದು ತಿರುವುಗಳು ಬರ್ತಾವ ಅಂತೇಳಿ ತುಂಬಾ ಖುಷಿ ಅನಿಸ್ತೈತ್ರಿ. ಈ ಒಂದು ಮಾತನ್ನ ನಿಮ್ಗೆ ಹೇಳೋದಕ್ಕೆ ಕಾರಣ ಸ್ನೇಹಿತರೆ, ನೀವು ಯಾರಾದ್ರೂ ಈಗ ಜಾಬಿಗೆ ಹೋಗ್ತೀರಿ, ಮನ್ಯಾಗ ನಿಮಗೆ ಟೈಮ್ ಇರೋದಿಲ್ಲ, ಮಾಡಾಕ ನಿಮಗೆ ಆಗೋದಿಲ್ಲ, ಅಥವಾ ಅದ್ರದ್ದು ನಿಮಗೆ ಮಾಡಾಕ ರೂಢಿ ಇಲ್ಲ ಅನ್ನೋರು ಹಂಗಿದ್ರೆ ದಯಮಾಡಿ ನಿಮಗೆ ಏನಾದ್ರೂ ನಮ್ಮ ಉತ್ತರ ಕರ್ನಾಟಕದ ಚಟ್ನಿ ಪುಡಿ ಆಗಿರ್ಬೋದು, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ನಿಮ್ಮ ಕರಿಂಡಿಗಳಾಗಿರ್ಬೋದು, ಅಥವಾ ಖಡಕ್ ರೊಟ್ಟಿ ರೀ. ಎಳ್ಳು ಹಚ್ಚಿದ ರೊಟ್ಟಿ ನಮ್ಮ ಹಳ್ಳಿ ಕಡೆ ಭಾಳ ಫೇಮಸ್ ರೀ. ಎಳ್ಳು ಹಚ್ಚಿ ಮಾಡ್ತಾರ್ರಿ. ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್ ರೀ. ಪ್ಯೂರ್ ಜೋಳದ್ರಿ, ಅದ್ರೊಳಗೆ ಏನೂ ಮಿಕ್ಸ್ ಮಾಡಲ್ಲ. ಸೊ ಅಂಥವೇನಾದ್ರೂ ನಿಮ್ಗೆ ತಿಂಡಿ ತಿನಿಸುಗಳು ಬೇಕಂದ್ರೆ ದಯಮಾಡಿ ಒಂದು ಕಮೆಂಟ್ ಮಾಡ್ರಿ. ನಾ ನಿಮಗೆ ಅದನ್ನ ನಿಮ್ಮ ಸಿಟಿ ಒಳಗೆ ನೀವು ಎಲ್ಲಿ ಇರ್ತೀರಿ ಆ ಅಡ್ರೆಸ್ಸಿಗೆ ಕೊರಿಯರ್ ಮಾಡಿ ಕಳಿಸ್ತೇನೆ ರೀ. ಇನ್ನೊಂದು ವಿಷಯ, ನಮ್ಮ ಹಳ್ಳಿ ಒಳಗೆ ಬಹಳಷ್ಟು ಜನ ವಯಸ್ಸಾದವ್ರು ಅದಾರ್ರಿ. ಅವ್ರಿಗೆ ಮಕ್ಕಳು ಇಲ್ಲ ಕೆಲವೊಬ್ಬರಿಗೆ, ಕೆಲವೊಬ್ರಿಗೆ ಇದ್ರೂ ನೋಡಂಗಿಲ್ರಿ. ಈಗ ಅವ್ರಿಗೆ ಹೊಲಕ್ಕೆ ಹೋಗಾಕಂತ್ರು ಪಾಪ ಶಕ್ತಿ ಇಲ್ಲ. ಈಗ ಏನಾದರೂ ಮಾಡ್ಬೇಕಲ್ಲ ಮನ್ಯಾಗಿದ್ದ, ಇಂಥವೇನಾರ ನಮ್ಗೆ ಉಪಯೋಗ ಆಗ್ತೈತಿ ಅಂತ ಹೇಳಿ ನನ್ನ ಮುಂದೆ ಹೇಳ್ಕೊಂತಿರ್ತಾರ. ಅಂತ ನಮ್ಮ ತಾಯಂದಿರನ್ನ ಕರ್ಕೊಂಡು ನಾನು ಇಂಥವೇನಾರ ಆರ್ಡರ್ ಬಂದ್ರೆ ಮಾಡ್ಬೇಕಂತ ನನ್ನ ತಲೆಯೊಳಗೆ ವಿಚಾರ ಐತ್ರಿ ಸ್ನೇಹಿತರೆ. ದಯಮಾಡಿ ತಮಗೇನಾದ್ರೂ ಬೇಕಾಗಿದ್ರೆ ಒಂದು ಕಮೆಂಟ್ ಮಾಡ್ರಿ. ಆಗ ನಮ್ಮ ಚಾನಲ್ ಅನ್ನ ಬೆಳೆಸೋದು ಕೂಡ ನಿಮ್ಮ ಕೈಯಾಗ ಐತ್ರಿ ಸ್ನೇಹಿತರೆ. ನೋಡ್ರಿ, ನಮ್ಮ ಅಳಿವು ಉಳಿವು ನಿಮ್ಗೆ ಬಿಟ್ಟಿದ್ದು.